ಮಾಯೆಯಿಂದ ತಪ್ಪಿಸಿ ನಮ್ಮನ್ನ ಯಾರಾದರೂ ಉದ್ಧರಿಸಕ್ಕೆ ಸಾಧ್ಯ ಅಂದ್ರೆ ಅದು ಶ್ರೀಮನ್ನಾರಾಯಣ ಒಬ್ಬನೇ ಯಾಕೆ ಗೊತ್ತೇನು ಈ ಮಾಯೆ ಅನ್ನೋದು ಅವನ ಲೀಲೆಗಳಲ್ಲೇ ಒಂದು ಚಿನ್ನ ಶುದ್ಧವಾಗಿದೆ ಅಂತ ನೋಡಕ್ಕೆ ಮಾಡ್ತಾರೆ ಹೇಳು ಹ್ಞೂ ಗೊತ್ತು ಬೆಂಕಿಯಲ್ಲಿಟ್ಟು ಕಾಯಿಸಿ ನೋಡ್ತಾರೆ ಹೌದಲ್ವಾ ಅದೇ ರೀತಿ ಶುದ್ಧ ಚೈತನ್ಯ ಸ್ವರೂಪವೇ ಆಗಿರೋ ನಾವು ಈ ಸತ್ಯ ತಿಳ್ಕೊಳ್ಬೇಕಾದ್ರೆ ಈ ಮಾಯೆಯ ಪರ್ದೆ ಸರಿಬೇಕು ನಿನಗೆ ನೆನಪಿದೆಯಾ ಒಂದು ಸಲ ದೇವ್ರನಾಮ ಹೇಳ್ಕೊಡುವಾಗ ಇದೇನು ಈ ದೇವ್ರನಾಮ ಸಾಹಿತ್ಯ ಹೀಗಿದೆ ಅಂತ ಕೇಳಿದ್ದೆ ಹಾ ನೆನ್ಪಾಯ್ತು ನೆನ್ಪಾಯ್ತು ನೀ ಮಾಯೆಯೊಳಗೋ ನೀ ಮಾಯೆಯೊಳಗೋ ನಿನ್ನೊಳು ಮಾಯೆಯೋ ನೀ ದೇಹದೊಳಗೋ ನಿನ್ನೊಳು ದೇಹವೋ ಅಲ್ವಾ ಇದನ್ನು ವಿಚಾರ ಮಾಡ್ತಾ ಮಾಡ್ತಾ ನಿನಗೆ ಸತ್ಯದ ಅರಿವಾಗ್ತಾ ಬರುತ್ತೆ ಶ್ರೀಕೃಷ್ಣನನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ನಾವು ನಮ್ಮ ಸುತ್ತಲೂ ಗಮನಿಸಿದ್ರೆ ಸಾಕು ನೋಡು ಅಲ್ಲಿ ನೀರಿನ ಮಡಕೆ ಇದೆ ಅದರಲ್ಲಿ ಮಣ್ಣು ಹೇಗೆ ಸೇರಿ ಹೋಗಿದೆಯೋ ಒಂದು ಸಿಹಿ ಪದಾರ್ಥ ಅಂತ ತಗೊಂಡ್ರೆ ಅದರಲ್ಲಿ ಸಕ್ಕರೆ ಅನ್ನೋದು ಹೇಗೆ ಸೇರಿ ಹೋಗಿರುತ್ತೋ ಹಾಗೇನೆ ಆ ಪರಬ್ರಹ್ಮ ಪರಮಾತ್ಮ ತಾನೊಬ್ಬನೇ ಎಲ್ಲ ಕಡೆಗಳಲ್ಲೂ ಎಲ್ಲ ಜೀವಿಗಳಲ್ಲೂ ಸೇರಿ ಹೋಗಿದ್ದಾನೆ ನಾವು ಯಾವುದೇ ರೂಪದಲ್ಲಿ ಪೂಜಿಸಿದ್ರೂ ಪರಮಾತ್ಮನಿಗೆ ಸಲ್ಲತ್ತೆ ಯಾಕಂದರೆ ಆ ಪರಮಾತ್ಮ ಒಬ್ಬನೇ ಪರಬ್ರಹ್ಮ ಅನ್ನುವಂಥವನು ಒಬ್ಬನೇ ഫ താന ഭാ നി கும்ீத பொலையும்ட்ட